ಆರಂಭದಲ್ಲೇ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಕು, ಯಾಕಂದ್ರೆ ಒಬ್ಬರಾದ ಮೇಲೆ ಒಬ್ಬರು ಇದರ ವ್ಯಾಪ್ತಿಗೆ ಬರ್ತಾ ಇದ್ದಾರೆ. ಈಗ ಸಮತಾ ಸರದಿ, ಸಮತಾ ಪವಿತ್ರ ಗೆಳತಿ. ನಾನು ಈ ಪುರೋಹಿತ್ ಬಗ್ಗೆ ಹೇಳಬೇಕಾದ್ರೆ ಹೇಳ್ತಾ ಇದ್ದೆ, ಈ ಯಾವುದಾದ್ರೂ ಯಾರ ಜೊತೆಗಾದರೂ ಈ ಸೇರ್ಕೋಬೇಕು, ಅವ್ರ ಜೊತೆ ಫೋಟೋ ತೆಗೆಸ್ಕೋಬೇಕು, ನಾವು ಅವ್ರ ಜೊತೆ ಗುರುತಿಸ್ಕೋಬೇಕು ಅನ್ನುವಂಥದ್ದು ಒಂಥರ ಹುಚ್ಚು, ದೊಡ್ಡಸ್ತಿಗೆ. ಸಮತಾ ಕೂಡ ಅದೇ ವ್ಯಾಪ್ತಿಗೆ ಬರ್ತಾರೆ. ಸುಮ್ಮನೆ ಹೋಗಿ ಸಿಕ್ಕಾಕೊಂಡಿದ್ದು, ದುಡ್ಡು ಕೊಟ್ಟಿದ್ದು. ಅದೇ ದುಡ್ಡಿನಲ್ಲಿ ಆ ಎಲೆಕ್ಟ್ರಿಕ್ ಶಾಕ್ ಇತ್ತಲ್ಲ, ಶಾಕ್ ಕೊಡುವಂಥ ಮಷಿನ್ ಇದೆಯಲ್ಲ, ಅದನ್ನು ತಗೊಂಬಂದ್ರಂತೆ. ಬಿಡ್ತಾರ ಪೊಲೀಸರು, ಬೆಂಡೆತ್ತಾ ಇದ್ದಾರೆ ಇವಾಗ. ತನಿಖಾಧಿಕಾರಿ ಚಂದನ್ ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಇವತ್ತು ಬಸವೇಶ್ವರ ನಗರದ ಠಾಣೆಗೆ ಅವರು ಹಾಜರಾಗಬೇಕು. Pavithra Gowda ಮತ್ತು ಸಮತಾ ಇರುವಂಥ ಆ ವಿಜುವಲ್ಸ್ ಕೂಡ ತೋರಿಸ್ತಾ ಇದ್ದೀವಿ. ಅದೇ ನಿಜವಾಗ್ಲೂ ಗೆಳೆತನ ಇರುತ್ತೋ, ಫೋಟೋಕ್ಕೆ ಈ ಥರ ಪೋಸ್ ಕೊಡ್ತಾವೋ ದೇವ್ರಿಗೇ ಗೊತ್ತು. ಯಾಕಂದರೆ ಈ ಯಾರ ಜೊತೆಗಾರ ಗುರುತಿಸ್ಕೊಳ್ಳೋದು. ಈ ನೋಡಿ, ಈ Pavithra Gowda ಮನಸ್ಥಿತಿ ಯಾವ ರೀತಿ ಇದೆ ಅಂತಂದರೆ, ತೀರಾ ಪೊಲೀಸರು ಕರ್ಕೊಂಡು ಹೋಗೋ ಸಂದರ್ಭದಲ್ಲೂ ಮೇಕಪ್ ಹಚ್ಕೊಂಡು ಹೋಗೋದು, ಲಿಪ್ಸ್ಟಿಕ್ ಮೆತ್ಕೊಂಡು ಹೋಗೋದು, ಅದಕ್ಕೆ ಯಾರೋ ಅಧಿಕಾರಿಗಳು ಸಸ್ಪೆಂಡ್ ಆದರು, ಇನ್ನು ನಗುನಗುತ್ತಾ ಬರೋದು. ಇದು ಯಾವ ಮನಸ್ಥಿತಿಯಪ್ಪ, ದೇವ್ರಿಗೆ ಗೊತ್ತು. Pavithra Gowda ಸಮತಾ ಇರುವಂಥ ಆ ಫೋಟೋಗಳನ್ನು ತೋರಿಸ್ತಾ ಇದ್ದೀವಿ. ಈಗ ಈ ಅಮ್ಮ ಇವತ್ತು ಸ್ಟೇಷನಿಗೆ ಬರಬೇಕು, ಇವತ್ತು ವಿಚಾರಣೆಯನ್ನು ಎದುರಿಸಬೇಕು. ಇನ್ನು ದರ್ಶನ್ ಒಂದು ಲೆಕ್ಕದಲ್ಲಿ ಕಂಗಾಲಾಗಿ ಹೋಗಿದ್ದಾರೆ. ಅವ್ರ ವಿಚಾರವನ್ನು ನಾನು ನಂತರ ಹೇಳ್ತೀನಿ ನಿಮಗೆ. ದರ್ಶನ್ ಈ ಕಥೆ ಜೊತೆಗೆ ಇದರಲ್ಲಿ ಯಾರ್ಯಾರಿದ್ದರು ಏನು ಎತ್ತ, ಒಬ್ಬ ಶಾಸಕನ ಕಾರ್ ಡ್ರೈವರ್ ಸೇರಿದಂಗೆ ಬಹಳಷ್ಟು ಜನ ಇದರ ವ್ಯಾಪ್ತಿಯ ಒಳಗಡೆ ಬರ್ತಾ ಇದ್ದಾರೆ. 3,000 ರೂಪಾಯಿ ಎಷ್ಟರ ಮಟ್ಟಿಗೆ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ನೋಡಿ. ಬರೀ 3,000 ರೂಪಾಯಿ ಕಳಿಸಿ ಎಮ್ಮ ಸಿಕ್ಕೊಂಡಿರೋದು. ಇನ್ನು ಕಾರ್ತಿಕ್ ಪುರೋಹಿತ್ ನಾವು ಹೇಳ್ತಾ ಇದ್ವಿ, ಶಾಸಕರ ಕಚೇರಿನಲ್ಲಿ ಕೆಲಸ ಮಾಡ್ತಿದ್ದಂಥ ಪುರೋಹಿತ್, ಅವ್ರ ಡ್ರೈವರ್ ಆಗೂ ಕೂಡ ಕೆಲಸ ಮಾಡ್ತಾ ಇದ್ರು. ಆತನೂ ಕೂಡ ವಿಚಾರಣೆಯನ್ನು ಎದುರಿಸಬೇಕು. ಈತ ಮಾಡಿದ್ದೇನಪ್ಪ ಅಂತಂದ್ರೆ, ಪ್ರದೋಷ್ ಜೊತೆಗೆ ಶೆಡ್ಡಿಗೆ ಹೋಗಿದ್ದು, ಅಲ್ಲಿಂದ ಅವನಿಗೆ ಡ್ರಾಪ್ ಮಾಡಿದ್ದು. ವಿಚಾರಣೆಗೆ ಹಾಜರಾಗಿ ಅಂತ ಈಗಾಗಲೇ ಪೊಲೀಸರು ಹೇಳಿದ್ದಾರೆ. ಇವತ್ತು ಹೋಗಬೇಕು. ಶಾಸಕರೊಬ್ಬರ ಕಾರು, ಅದರಲ್ಲೇನು ಮುಚ್ಚಿಟ್ಕೊಳ್ಳುವಂಥದ್ದು ಏನಿಲ್ಲ ಶಾಸಕರೊಬ್ಬರು ಅಂತ ಹೇಳಕ್ಕೆ. ರವಿ ಸುಬ್ರಹ್ಮಣ್ಯ ಅವರ ಕಾರು ಚಾಲಕ, ಅದರಲ್ಲಿ ಏನಿದೆ? ಇವತ್ತು ವಿಚಾರಣೆಗೆ ಹಾಜರಾಗಬೇಕು. ನೋಡಿ, ಆ ವ್ಯಕ್ತಿನ ನಾವು ತೋರಿಸ್ತಾ ಇದ್ದೀವಿ. ಸ್ಕ್ರೀನ್ ಎಡಭಾಗದಲ್ಲಿ ಗಡ್ಡ ಬಿಟ್ಕೊಂಡ್ರವನು ಇವನೇ ಕರೆಸಿದ್ದು. ಸ್ಕ್ರೀನ್ನ ಬಲಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಕಾರ್ತಿಕ್ ಪುರೋಹಿತ್ ಕಾರ್ ಡ್ರೈವರ್.
ಈಗ ಇವನ ವಿಚಾರಣೆ. ಎಷ್ಟು ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನರ ಬದುಕು ಹಾಳಾಗೋಯ್ತು ನೋಡಿ. ನಾನು ಹೇಳೋದು, ಈಗ ಯಾರ್ಯಾರೋ ಇದ್ರ ವ್ಯಾಪ್ತಿಗೆ ಬರ್ತಾರೆ. ಈ ನಮಗೂ ಕೂಡ ನಾವು ಹಲವಾರು ಸುದ್ದಿಗಳನ್ನು ಕೊಡ್ತೀವಿ, ಜನರು ಕೂಡ ಭಾಳ ಇಂಟ್ರೆಸ್ಟಿಂದ ನೋಡ್ತಾರೆ. ಒಂದು 20-25 ಜನ ಈ ವ್ಯಾಪ್ತಿಗೆ ಬಂದರು ಅಂದರೆ 20-25 ಜನದ ಫ್ಯಾಮಿಲಿಗಳ ಬದುಕಲ್ಲಿ ಕತ್ತಲು, ಮುಗಿತು ಅವ್ರ ಕತೆ, ಹಣೆ ಬರ ಕ್ಲೋಸ್, ದುರಂತ ಇದು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಮನುಷ್ಯ ಎತ್ತರತ್ತರಕ್ಕೆ ಹೋಗ್ತಿರುವಂಥ ಸಂದರ್ಭದಲ್ಲಿ ಒಂದು ಚೂರು ತಗ್ಗದನ್ನು ಕಲ್ತುಬಿಟ್ಟ ಅಂತಂದರೆ ನಾಳೆ ಮುಂದಿನ ದಿನಗಳಲ್ಲಿ ಈ ಬಗ್ಗಿ ನಿಂತ್ಕೊಳ್ಳೋದು ತಪ್ಪುತ್ತೆ ಅಂತ. ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಮನುಷ್ಯ. ನೋಡಿ ಜೀವನ ಹೆಂಗಾಗಿದೆ ಅಂತ. ಬನ್ನಿ ರಾಜಪ್ಪ ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಏನಿದು ಕತೆ? ಇಬ್ಬಿಬ್ಬರದ್ದು, ಒಂದು ಸಮತಾದು, ಇನ್ನೊಂದು ಈ ಪುರೋಹಿತದು. ಅದ್ರ ಜೊತೆಗೆ ನಾನು ಮಾತಾಡ್ತೀನಿ ಅದ್ರ ಬಗ್ಗೆ, ನಿಮ್ಮ ಹತ್ರ ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ. ಇನ್ನು ಹಲವಾರು ಸಂಗತಿಗಳಿವೆ, ಯಾಕಂದರೆ ಒಬ್ಬರಾದ್ಮೇಲೆ ಒಬ್ಬರ ವ್ಯಾಪ್ತಿಗೆ ಬರ್ತಾ ಇದ್ದಾರೆ. ಕೊಲೆ ಆರೋಪಿಗಳಿಗೆ ಕಾರ್ತೀಕ್ ಆಶ್ರಯ ಕೊಟ್ಟಿದ್ದ ಅನ್ನುವಂಥದ್ದು. ರೇಣುಕಾಸ್ವಾಮಿ ಹತ್ಯೆ ಆದ ನಂತರ ಶವವನ್ನು ಏನು ಬಿಸಾಕ ಬಂದಿದ್ರು, ಸೊ ಅವನನ್ನು ಪ್ರದೋಷ್ನನ್ನ ಕಾರಲ್ಲಿ ಪಿಕ್ ಮಾಡಿದ್ರು, ಗಿರಿನಗರಕ್ಕೆ ಕರ್ಕೊಂಬಂದಿದ್ದ. 2 ದಿನಗಳ ಕಾಲ ಇವನ ಮನೆಯಲ್ಲೇ ಇದ್ದಂತೆ ಪ್ರದೋಷ್. ಜೊತೆಗೆ ಹಣಕಾಸು ಸಹಾಯವನ್ನು ಕೂಡ ಮಾಡಿದ್ದ. ನಾನು ಹೇಳ್ತೀನಲ್ಲ, ಈ ಸಿನಿಮಾದವರು ಅಥವಾ ಏನಾದರೂ ಈ ಸ್ಟಾರ್ಗಳು ಅಂಥವ್ರ ಜೊತೆ ಗುರುತಿಸ್ಕೊಳ್ಬೇಕು ಅನ್ನೋದಿದೆಯಲ್ಲ, ಅವ್ರ ಕೇಸಲ್ಲಿ ಬಹಳ ಇಂಟ್ರೆಸ್ಟಿಂದ ಹೋಗಿ ಸಿಕ್ಕಾಕೊಂಡ್ಬಿಡ್ತಾರೆ ಕೆಲವರು. ಬನ್ನಿ ರಚಪ್ಪ ನಮ್ಮ ಜೊತೆಗೆ. ರಚಪ್ಪ, ಏನಿದು ಕತೆ? ಒಂದು ಸಮತಂದು, ಇನ್ನೊಂದು ಈ ಪುರೋಹಿತದು. ಯಾಕಂದರೆ ಒಂದಾದ್ಮೇಲೆ ಒಂದು ಸಂಗತಿಗಳು. ಪುರೋಹಿತ್ ಬರೀ ಡ್ರಾಪ್ ಕೊಟ್ಟಿದ್ದ ಅನ್ನುವಂಥ ಮಾತನ್ನು ನಾವು ಹೇಳ್ತಾ ಇದ್ವಿ, ಆದರೆ ಅಲ್ಲ, ಈಗ ಅವರು ಮನೇಲಿ ಇಟ್ಕೊಂಡಿದ್ದ, ಜೊತೆಗೆ ಹಣದ ಸಹಾಯವನ್ನು ಕೂಡ ಮಾಡಿದ್ದ ಅನ್ನುವಂಥದ್ದು ನಂಬರ್ 1. ಜೊತೆಗೆ ಈ ಸಮತ ಅದು 3,000 ಕೊಟ್ಟು ಮುಜುಗರ ಎದುರಿಸುವಂಥ ಸ್ಥಿತಿ, ಏನು ಹೇಳ್ತೀರಿ?
ರಂಗನಾಥ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ವಿಭಾಗ ಪೊಲೀಸರು ಈಗ ತನಿಖೆಯನ್ನು ಚುರುಕು ಮಾಡಿರುವಂಥದ್ದು. ಅಂದ್ರೆ ಸಮತಾಗೆ 3,000 ರೂಪಾಯಿ ಹಣ ವರ್ಗಾವಣೆ ಏನ್ ಮಾಡಿದ್ದಾರೆ ಅದು ದೊಡ್ಡ ಮಟ್ಟದ ಸಂಕಷ್ಟವನ್ನ ತಂದೊಡ್ಡತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂದ್ರೆ ಧನರಾಜ್ಗೆ 3,000 ಹಣವನ್ನ ಸಮತ ಕೊಟ್ಟಿದ್ದಾರೆ, ಆದ್ರೆ ಯಾವ ಕಾರಣಕ್ಕೆ ಅನ್ನುವಂಥದ್ದು ಈಗ ತುಂಬಾನೇ ಮುಖ್ಯ ಆಗತ್ತೆ. ಅದೇ ನಿಟ್ಟಿನಲ್ಲೂ ಕೂಡ ಈಗ ACP Chandan ಅವರು ಕೂಡ ಸಮತರಿಂದ ಉತ್ತರವನ್ನ ಪಡಿತಾ ಇರುವಂಥದ್ದು. ಅಂದ್ರೆ ನಿಜಕ್ಕೂ ಕೂಡ ಇವರು ಎಲೆಕ್ಟ್ರಿಕ್ ಡಿವೈಸ್ ಅನ್ನ ಏನು ಧನರಾಜ್ ಖರೀದಿ ಮಾಡಿದ್ದ ಅದೇ ಕಾರಣವನ್ನ ಕೇಳಿ ಏನಾದರೂ ಹಣವನ್ನ ಹಾಕಿದ್ರೆ ಸಂಕಷ್ಟ ಎದುರಾಗುತ್ತೆ. ಸಾಮಾನ್ಯವಾಗಿ ಸ್ನೇಹಿತರು ಅಂದ ತಕ್ಷಣ ಆ ಕಡೆ Pavithra Gowda ಕೂಡ ಹೇಳಿರ್ತಾರೆ 3,000 ಅವಶ್ಯಕತೆ ಇದೆ ಧನರಾಜ್ಗೆ ಹಾಕು ಅಂತ ಹೇಳಿ. ಈ ಕಾರಣಕ್ಕೆ ಏನಾದರೂ ಹಾಕಿದ್ದಾರಾ ಅನ್ನುವಂಥದ್ದು ಕೂಡ ಇಲ್ಲಿ ತುಂಬಾನೇ ಸ್ಪಷ್ಟವಾದಂತಹ ಒಂದು ಸ್ಪಷ್ಟೀಕರಣವನ್ನ ಈಗಾಗಲೇ ತನಿಖಾಧಿಕಾರಿಗಳು ಪಡ್ಕೋತಾ ಇರುವಂಥದ್ದು. ಎಲ್ಲವೂ ಕೂಡ ಗೊತ್ತಿದ್ದು, ಅಂದ್ರೆ ಇಡೀ ಪ್ರಕರಣ ಗೊತ್ತಿದ್ದು ಕೂಡ ಏನಾದರೂ ಹಣವನ್ನ ಕಳಿಸಿ ಈ ರೀತಿಯಾಗಿ ಸಾಕ್ಷಿ ನಾಶ ಮಾಡೋದಕ್ಕೆ ಏನಾದರೂ ಸಹಾಯ ಮಾಡಿದ್ದೇ ಆಗಿದ್ರೆ ಬಹುಶಃ ಸಮತಾಗೂ ಕೂಡ ಒಂದು ದೊಡ್ಡ ಮಟ್ಟದ ಸಂಕಷ್ಟ ಎದುರಾಗುತ್ತೆ. ಇದು ಒಂದು ಕಡೆ ಆದ್ರೆ, ಇನ್ನು ಕಾರ್ತಿಕ್ ಪುರೋಹಿತ್ ವಿಚಾರಕ್ಕೆ ಬರೋದೇ ಆದ್ರೆ ಶಾಸಕರು ಕೂಡ ಅದೇ ಭಾಗದಲ್ಲಿ ಬರ್ತಾರೆ, ಜೊತೆಗೆ ಪ್ರದೋಷ್ ಕೂಡ ಅದೇ ಭಾಗದವರು, ಹಾಗೇನೆ ಒಂದಿಷ್ಟು ಸಮಾಜ ಸೇವೆ ಮಾಡಿಕೊಂಡು ಓಡಾಡ್ತಿದ್ದಂಥವ್ರು, ಮುಂಬರುವಂತಹ BBMP ಚುನಾವಣೆಗೂ ಕೂಡ ಆಕಾಂಕ್ಷಿ ಆಗಿದ್ರು ಅನ್ನುವಂಥ ಮಾತು ಕೂಡ ಇದೆ. ಅದೇ ಒಂದು ಕಾರಣದಿಂದಾಗಿ ಕಾರು ಚಾಲಕರಾಗಿರುವಂತಹ ಕಾರ್ತಿಕ್ ಪುರೋಹಿತ್ ಜೊತೆಗೆ ಪ್ರದೋಷ್ ಇಬ್ರು ಕೂಡ ಆಪ್ತರಾಗಿರ್ತಾರೆ. ಹಾಗಾಗಿ ಸಹಜವಾಗಿ ಇಂತಹ ಒಂದು ಸಂಕಷ್ಟ ಬಂದಿದೆ ಅಂತ ಹೇಳಿದಂತಹ ವೇಳೆಯಲ್ಲಿ ಪ್ರದೋಷ್ ಸಹಾಯ ಮಾಡಿರುವಂಥದ್ದು ಆತನಿಗೆ ಒಂದು ಈಗ ಒಂದು ದೊಡ್ಡ ತಲೆನೋವು ತಂದಿರುವಂಥದ್ದು. ಅದೇ ನಿಟ್ಟಿನಲ್ಲೂ ಕೂಡ ಈಗ ಕಾರ್ತಿಕ್ ಪುರೋಹಿತರಿಂದಲೂ ಕೂಡ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ, ಈಗಾಗಲೇ ಮಾಡಿರುವಂಥದ್ದು. ಸಮತಾ ಹಾಗೆ ಕಾರ್ತಿಕ್ ಪುರೋಹಿತ್ ಇಬ್ಬರು ಕೂಡ ಒಂದು ಬಾರಿಗೆ ವಿಚಾರಣೆಯನ್ನ ಈಗಾಗಲೇ ಎದುರಿಸಿದ್ದಾರೆ. ಇವತ್ತು ಕೂಡ ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೂಡ ಕೊಟ್ಟಿರುವಂಥದ್ದು ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗುವಂತಹ ನಿಟ್ಟಿನಲ್ಲಿ. ಹಾಗಾಗಿ ಪ್ರದೋಷ್ಗೆ ಕಾರ್ತಿಕ್ ಪುರೋಹಿತ್ ಯಾವ ರೀತಿಯಾಗೆಲ್ಲ ಸಹಾಯ ಮಾಡಿದ್ದ, ಜೊತೆಗೆ ಸಾಕ್ಷಿ ನಾಶ ಮಾಡುವಂಥದ್ದಾಗಿರ್ಬೋದು, ಜೊತೆಗೆ ಆರೋಪಿಗಳು ತಪ್ಪಿಸಿಕೊಳ್ಳೋದಕ್ಕೆ ಸಹಾಯ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಅಪರಾಧವೇ ಆಗತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಕಾರ್ತಿಕ್ ಪುರೋಹಿತ್ ಜೊತೆಗೆ ಸಮತರನ್ನ ಸಾಕ್ಷಿಯಾಗಿ ಪರಿಗಣಿಸಬೇಕಾ, ಜೊತೆಗೆ ಈ ಒಂದು ಕೃತ್ಯದಲ್ಲಿ ಇವರು ಕೂಡ ಏನಾದ್ರು ಭಾಗಿಯಾಗಿದ್ದಾರಾ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ತನಿಖೆ ಮುಂದುವರೆದಿರುವಂತದ್ದು.
ಎಸ್,
ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.